ಈ ತಾಯಿಯ ಮಹಿಮೆ ಯಾವ ರೀತಿ ಅಂತ ಅಂದ್ರೆ, ಇಲ್ಲಿ ಬರ್ತಕ್ಕಂಥವ್ರು ಮಕ್ಕಳಾಗದೇ ಇರ್ತಕ್ಕಂಥವ್ರು, ಏನಾದ್ರು ಹಣಕಾಸಿನ ತೊಂದರೆ ಇರ್ತಕ್ಕಂಥವ್ರು, ಮತ್ತೆ ಯಾವುದಾದ್ರೂ ಸಮಸ್ಯೆಗಳಿಗೆ ಸಿಲುಕಿರ್ತಕ್ಕಂಥವ್ರು, ಈ ಜಂಜಾಟ ಸಂಸಾರದಲ್ಲಿ ಜಂಜಾಟ ಆಗ್ಬಿಟ್ಟಿದೆ, ಏನೂ ಇಲ್ಲ ನನಗೆ ಬಹಳ ಸಮಸ್ಯೆ ಆಗ್ಬಿಟ್ಟಿದೆ, ಅದಕ್ಕೆ ಪರಿಹಾರನೇ ಇಲ್ಲ ಅಂತಕ್ಕಂಥವ್ರು ಬಂದು ಈ ತಾಯಿ ಹತ್ರ ಏನಾದ್ರು ನಿವೇದನೆ ಮಾಡ್ಕೊಂಡ್ರೆ.
ಹ್ಮ್ ಹ್ಮ್ ಹ್ಮ್
ಫೈನಾನ್ಷಿಯಲಿ ಉತ್ತಮವಾದ ರೀತಿಯಲ್ಲಿ ಜನ ಅವರೇ, ಮತ್ತೆ ಉತ್ತಮವಾದ ರೀತಿಯಲ್ಲಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ.
ಹ್ಮ್ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಆದಂತಹ ದೇವಸ್ಥಾನಕ್ಕೆ ನಿಮ್ಮ ಕರ್ಕೋಗ್ತಾ ಇದ್ದೀನಿ. ಅಲ್ಲಿ ನೀವೇನೇ ಕೇಳಿದ್ರೂ ಕೂಡ ಕ್ಷಣದಲ್ಲೇ ಪರಿಹಾರ ಕೊಡುವಂತಹ ಮಹಾ ತಾಯಿ ಹತ್ರ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವ ರೀತಿ ಇದೆ, ಅದು ಎಲ್ಲಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಆ ಕ್ಷೇತ್ರಕ್ಕೆ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ಸತೀಶ್ ಅಂತ
ಅದು ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ?
ಸರ್. ಹಿಂದೆ ನಮ್ಮ ತಂದೆಯವರು ಮತ್ತೆ ನಮ್ಮ ತಾತ ಅವ್ರ ಕಾಲದಿಂದನೂ, ಇದು ಪೂರ್ವಿಕರ ಕಾಲದಿಂದನೂ ನಮಗೆ ಈ ಒಂದು ಅರ್ಚಕತನ ಬಂದಿದೆ, ವಂಶ ಪಾರಂಪರ್ಯವಾಗಿ ಬಂದಿದೆ ಇದು.
ಹ್ಮ್ ಅಂದ್ರೆ ವಂಶ ಪರಂಪರೆಯನ್ನೇ ನೀವು ಮಾಡ್ತಾರೆ. ಅಂದ್ರೆ ಈ ದೇವರ ವಿಗ್ರಹದ ಹೆಸರು
ಶ್ರೀ ಮರಸನಾಡಮ್ಮ ಅಂತ, ಶ್ರೀ ಮರಸನಾಡಮ್ಮ ದೇವಿ, ಮರಸನಾಡಮ್ಮ ದೇವಿ
ಮರಸನಾಡಮ್ಮ. ಹಾ, ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ?
ಸರ್. ಮಂಗಳವಾರ ಮತ್ತು ಶುಕ್ರವಾರ ಮತ್ತು ವಿಶೇಷ ದಿನಗಳಲ್ಲಿ ಮತ್ತೆ ಹಬ್ಬ ಹರಿದಿನಗಳಲ್ಲಿ ಇಲ್ಲಿ ಪೂಜೆ ಇರುತ್ತೆ.
ಹಾ ಹ್ಮ್
ಇಲ್ಲೇನಪ್ಪ ಅಂತಂದ್ರೆ ಈ ತಾಯಿಯ ಮಹಿಮೆ ಯಾವ ರೀತಿ ಅಂತ ಅಂದ್ರೆ, ಇಲ್ಲಿ ಬರ್ತಕ್ಕಂಥವ್ರು ಮಕ್ಕಳಾಗದೇ ಇರ್ತಕ್ಕಂಥವ್ರು, ಏನಾದ್ರು ಹಣಕಾಸಿನ ತೊಂದರೆ ಇರ್ತಕ್ಕಂಥವ್ರು, ಮತ್ತೆ ಯಾವುದಾದ್ರೂ ಸಮಸ್ಯೆಗಳಿಗೆ ಸಿಲುಕಿರ್ತಕ್ಕಂಥವ್ರು, ಈ ಜಂಜಾಟ ಸಂಸಾರದಲ್ಲಿ ಜಂಜಾಟ ಆಗ್ಬಿಟ್ಟಿದೆ, ಏನೂ ಇಲ್ಲ ನನಗೆ ಬಹಳ ಸಮಸ್ಯೆ ಆಗ್ಬಿಟ್ಟಿದೆ, ಅದಕ್ಕೆ ಪರಿಹಾರನೇ ಇಲ್ಲ ಅಂತಕ್ಕಂಥವ್ರು ಬಂದು ಈ ತಾಯಿ ಹತ್ರ ಏನಾದ್ರು ನಿವೇದನೆ ಮಾಡ್ಕೊಂಡ್ರೆ ಅವ್ರ ಇಷ್ಟಾರ್ಥ ಈಡೇರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಅವರೇ ಬಂದು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಯಾಕೆ ಅಂತಂದ್ರೆ ನಮ್ದು ಇಂಥ ಕಾರ್ಯ, ಇಂಥದನ್ನ ನಾವು ನೆನೆಸ್ಕೊಂಡಿದ್ದೋ, ಇಂಥದನ್ನ ಅರಸ್ಕೊಂಡಿದ್ದೋ, ಅದು ನಡೆದಿದೆ, ಒಂದು ವಿಶೇಷವಾದ ಪೂಜೆ ಮಾಡಿ ಅಂತ ಅವರೇ ಬಂದು ಕೇಳಿ, ನಮ್ಗೆ ಗೊತ್ತಿರಲ್ಲ ಅದು.
ಹ್ಮ್ ಹ್ಮ್
ಅದು ಪರೋಕ್ಷವಾಗಿ ಏನು ಅಂತಂದ್ರೆ ಅವರೇ ಬಂದು ಪೂಜೆ ಕೊಡ್ತಾ ಇರ್ತಾರೆ. ಯಾಕೆ ಅಂತ ಕೇಳೋದಕ್ಕೆ ನಾವು ಈ ತರ ಅರಸ್ಕೊಂಡು ಹೋಗಿದ್ದೋ, ನಮ್ದು ಈ ರೀತಿ ಈಡೇರಿದೆ ಅಂತ ಬಂದು ನಿವೇದನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಪೂಜೆ ಪುರಸ್ಕಾರವನ್ನ ನಡೆಸ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಒಂದು ಬಹಳ ವಿಶಿಷ್ಟವಾದ ಮತ್ತು ಆ ಇದೇನಪ್ಪ ಅಂತಂದ್ರೆ ಶುದ್ಧ ಸಸ್ಯಾಹಾರಿ.
ಹ್ಮ್
ನಾವು ಈ ಗ್ರಾಮ ದೇವತೆ ಹಬ್ಬ ಮಾಡುವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲ ನಮ್ಮ ಊರಿನಲ್ಲಿ ಮಾಂಸಾಹಾರನೇ ಮಾಡೋದಿಲ್ಲ.
ಇಲ್ಲಿ
ಬಹಳ ಶುದ್ಧ ಮಾಡಿ ಊರ್ನೆಲ್ಲ ಶುದ್ಧವಾಗಿ ಇಟ್ಕೊಂಡು ಆ ಊರಿನಲ್ಲಿ ಯಾವುದೇ ಮಾಂಸಾಹಾರ, ನಾವೊಂದು ಈ ಬೆಂಗಳೂರು ಕರಗ ಇರುತ್ತಲ್ಲ ಸರ್, ಆ ಬೆಂಗಳೂರು ಕರಗ ಆದ ತಕ್ಷಣ ಒಂದು ಸೋಮವಾರ ಬರುತ್ತೆ.
ಹ್ಮ್ ಹ್ಮ್
ಬೆಂಗಳೂರು ಕರಗ ಆಗಿ ಸೋಮವಾರ ಬರುತ್ತಲ್ಲ, ಆ ವಾರದಲ್ಲಿ ನಾವು ಹಬ್ಬದ ಬಗ್ಗೆ ಆ ಊರ ಮುಖಂಡರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ.
ಹಾಂ
ಯಾವತ್ತು ನೆಕ್ಸ್ಟ್ ವಾರದಲ್ಲಿ ಹಬ್ಬ ಮಾಡಬೇಕು, ಅದಕ್ಕೇನೇನು ಸಿದ್ಧತೆ ಮಾಡ್ಕೋಬೇಕು ಅಂತ ಇದು ಮಾಡ್ತಾರೆ.
ಹ್ಮ್
ಅದಾದ್ಮೇಲೆ ಇಲ್ಲಿ ನಮ್ಮ ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಗದ್ದೆ ಇದೆ.
ಹ್ಮ್
ಅಲ್ಲಿ ಈ ತಾ ಈ ತಾಯಿಯ ಅಂದ್ರೆ ಏಳು ದೇವತೆಗಳೇನು ಬಂದು ನೆಲೆಸಿದ್ದಾರೆ ಅಂತಾರೆ ಅಂತ ಹೇಳ್ತೀವಲ್ಲ, ಅವರ ತಾಯಿ ಶ್ರೀ ಬಾಲ್ನಾಗಮ್ಮ ಅಂತ ಅವರು ಅಲ್ಲಿ ನೆಲೆಸಿದ್ದಾರೆ.
ಹ್ಮ್ ಹಾಂ ಏಳು ದೇವತೆಗಳು ಯಾರ್ಯಾರು?
ಆ ಮರಸನಾಡಮ್ಮ ಅಂತ, ಹುಣಸ್ನಳ್ಳಿ ಅಮ್ಮ ಅಂತ, ಕಬ್ಬಾಳಮ್ಮ ಅಂತ, ಕೊಲ್ಲಾಪುರದಮ್ಮ ಅಂತ, ಬಾಣತಮಾರಮ್ಮ ಅಂತ, ಒಳಕೋಟಮ್ಮ ಅಂತ, ಕೆಂಕೆರಮ್ಮ ಅಂತ.
ಹ್ಮ್ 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 ಹಾಂ
ಈ ದೇವತೆಗಳಿಗೆಲ್ಲ ಈ ಶ್ರೀ ಬಾಲ್ನಾಗಮ್ಮ ಅಂತಕ್ಕಂಥವ್ರು ತಾಯಿಯವರು.
ಹ್ಮ್ ತಾಯಿಯವರು.
ಅವರ ಒಂದು ನೆಲೆ ಅಲ್ಲಿ ಒಂದು ಸಣ್ಣ ಶಿಲೆ ತರ, ಸಣ್ಣ ಕಲ್ಲು ತರ ಇತ್ತದು.
ಹಾಂ ಹ್ಮ್
ಅಲ್ಲಿ ಏನಪ್ಪ ಅಂತಂದ್ರೆ ನಮ್ಗೆ ಯಾವ ಕಾಣಿಸ್ಕೊತಾ ಇತ್ತು ಅಂದ್ರೆ ಈ ಹಬ್ಬದ ಟೈಮ್ನಲ್ಲಿ ಕಾಣಿಸ್ಕೊಳ್ತಾ ಇತ್ತು.
ಹಾಂ
ಅಲ್ಲಿ ಅದನ್ನ ಶುದ್ಧ ಮಾಡಿ ಅಲ್ಲಿ ಒಂದು ಕೊಂಡವನ್ನು ಮಾಡ್ತಾ ಇದ್ರು.
ಹ್ಮ್
ಅಲ್ಲಿ ಒಂದು ಸರಳವಾದಂತ ಕೊಂಡ ಮಾಡ್ತಾ ಇದ್ರು. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದ್ರೆ ಈ ಒಂದು ಆಧುನಿಕ ಯುಗ ಬಂದ್ಮೇಲೆ ಸ್ವಲ್ಪ ಅದಕ್ಕೆ ಒಂಚೂರು ಹೆಚ್ಚಿನ ಮಹತ್ವ ಕೊಟ್ಟು ಏನ್ ಮಾಡಿದ್ದಾರೆ, ಅಲ್ಲಿ ಸಣ್ಣ ದೇವಸ್ಥಾನ ಮಾಡಿ ಒಂದು ದೊಡ್ಡ ರೀತಿನಲ್ಲೇ ಕೊಂಡ ಮಾಡ್ತಾ ಇದೀವಿ, ಅಗ್ನಿಕೊಂಡವನ್ನು ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಅದಾದ ಒಂದು ವಾರಕ್ಕೆ ಇಲ್ಲಿ ಹಬ್ಬ ಮಾಡ್ತೇವೆ ನಾವು.
ಹ್ಮ್
ಆ ಅಗ್ನಿಕೊಂಡ ಮಾಡಿದ ತಕ್ಷಣ ಅವತ್ತು ಸಾರ್ತಾರೆ. ಆ ಆ ಅಗ್ನಿಕೊಂಡ ನಡೆದಂತ ನೈಟ್ನಲ್ಲಿ ಸಾರ್ತಾರೆ. ಅಂದಿನಿಂದ ಪ್ರಾರಂಭ ಆದ್ರೆ ಹಬ್ಬ ಆಗಿ ಹದಿನೈದು ಅಂದ್ರೆ ಹಬ್ಬ ಆಗಿಂದ ಒಂದು ವಾರ, ಅದ ಆ ಹಬ್ಬ ಆಗಿ ಒಂದು ವಾರ, ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಮ್ಮ ಊರಿನಲ್ಲಿ ಅಂಟು ಮುಂಟು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಶುದ್ಧ ಬುದ್ಧ ಮಾಡಿಕೊಂಡು ಮನೆ ಮಠ ಅವನ್ನೆಲ್ಲ ಸ್ವಚ್ಛತೆ ಮಾಡಿಕೊಂಡು, ಮಾಂಸಾಹಾರ ಏನಾದರೂ ಈ ಹೊರಗಡೆಯಿಂದ ಏನಾದ್ರು ಸೇವಿಸಿರ್ತಾರಲ್ಲ ಅಂಥವ್ರು ಹೊರ ಹೊರಗಡೆ ಬರೋಕ್ಕೂ ಭಯ ಪಡ್ತಾರೆ.
ಹ್ಮ್
ಆ ಥರ ಒಂದು ಶುದ್ಧತೆ ಈ ದೇವತೆ ಬಗ್ಗೆ ಬಹಳ ಸೂಕ್ಷ್ಮ ಆ ವಿಚಾರದಲ್ಲಿ.
ಹಾಂ ಹ್ಮ್
ಅಷ್ಟು ಪರಿಶುದ್ಧವಾಗಿ ಈ ಒಂದು ಹಬ್ಬನ ಮಾಡ್ತಾರೆ. ಹಬ್ಬ ಮೂರು ದಿನಗಳ ಕಾಲ ಇರುತ್ತೆ.
ಹ್ಮ್ ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಯಾವ ರೂಟಲ್ಲಿ ಬರಬೇಕು, ಯಾವ ರೂಟಲ್ಲಿ ಬಂದ್ರೆ ಒಳ್ಳೇದಾಗತ್ತೆ?
ಆ ಹ್ಮ್ ಸರ್, ಇಲ್ಲಿ ಬೆಂಗಳೂರು ಬಂದ್ರೆ ಬೆಂಗಳೂರಿಂದ ಕನಕಪುರ ಸುಮಾರು ಐವತ್ತ ಆರು ಕಿಲೋಮೀಟರ್ ಇದೆ.
ಹಾಂ ಹ್ಮ್
ಬೆಂಗಳೂರು ಆರುವಳ್ಳಿ ಮಾರ್ಗವಾಗಿ ಆ, ಕನಕಪುರ ಬರ್ಬೋದು.
ಹ್ಮ್ ಹ್ಮ್
ಕನಕಪುರದ ಆ, ಚನ್ನಬಸಪ್ಪ ಸರ್ಕಲ್ ಅಂತ ಇರುತ್ತೆ ಸರ್.
ಹ್ಮ್
ಆ ಚನ್ನಬಸಪ್ಪ ಸರ್ಕಲ್ನ ಕೋಟೆ ರಸ್ತೆ, ಆ ಕೋಟೆ ರಸ್ತೆಗೆ ಬಂದು ಅಲ್ಲಿ ಒಂದು ಅರ್ಕಾವತಿ ಥಿಯೇಟರ್ ಅಂತ ಇದೆ.
ಹ್ಮ್ ಹ್ಮ್
ಅರ್ಕಾವತಿ ಥಿಯೇಟರ್ನ ಬಲಗ ಬಲಭಾಗದಲ್ಲಿ ಈ ಕಡೆ ಒಂದು ಅರ್ಕಾವತಿ ಸೇತುವೆ ಬರುತ್ತೆ.
ಹ್ಮ್
ಆ ಸೇತುವೆ ಮುಖಾಂತರ ಬಂದ್ರೆ ನಮ್ಮ ಮಾಳಗಾಳು ಗ್ರಾಮದ ದ್ವಾರ ಸಿಗುತ್ತೆ.
ಹ್ಮ್ ಹ್ಮ್
ಆ ದ್ವಾರದಲ್ಲೇ ಶ್ರೀ ಅದೇ ಮಹದೇಶ್ವರ ದೇವಸ್ಥಾನ, ಈಶ್ವರ ದೇವಸ್ಥಾನ ಅಂತಾನೆ ಅದು ಪರಿಚಿತ ಆಗಿದೆ.
ಹ್ಮ್
ಆ ಈಶ್ವರ ದೇವಸ್ಥಾನ ಇದೆ. ಅದರ ನೇರವಾಗಿ ನಮ್ಮ ಗ್ರಾಮದಲ್ಲಿ ಕಾಣುತ್ತೆ.
ಹ್ಮ್ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರ ಗೂಗಲ್ ಮ್ಯಾಪು, ಫೋನ್ ನಂಬರ್ ಎಲ್ಲ ಹಾಕಿರ್ತೇನೆ.
ಹಾ
ಹಾಗೆ ನಿಮ್ಮ ಇಲ್ಲಿ ಬರ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ, ಆ ನಂಬರ್ಗೂ ಕೂಡ ಫೋನ್ ಮಾಡ್ಕೊಂಡು ತಿಳ್ಕೊ ಬರ್ಬೋದು.
ಹ್ಮ್
ಅವ್ರು ಏನಾದ್ರು ಕೇಳಿದಾಗ ನೀವು ಅವ್ರಿಗೆ ಲೊಕೇಶನ್ ಕೂಡ ಕಳ್ಸ್ಕೊಡ್ಬೋದು. ಆದ್ರೆ ಇಲ್ಲಿ ನಾನು ಕೇಳ್ತಿರೋದು ಮೇನ್ ಆಗಿ, ಈಗ ಬರುವಂಥವ್ರು ನಿಮ್ಗೆ ಜಾಸ್ತಿ, ಈಗ ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡಿದ್ರಿ, ನಿಮ್ಗೆ ಜಾಸ್ತಿ ಬಂದಿರುವಂತ ಭಕ್ತಾದಿಗಳು ಯಾರು ಇಲ್ಲಿ? ಅಂದ್ರೆ ಯಾವ ತರ ಕಷ್ಟದವ್ರು ಜಾಸ್ತಿ ಬಂದಿದ್ದಾರೆ ಇಲ್ಲಿ?
ಅಂದರೆ ಸಾಮಾನ್ಯವಾಗಿ ಬರ್ತಕ್ಕಂಥವ್ರು ಮಕ್ಕಳ ಸಮಸ್ಯೆ ಇರ್ತಕ್ಕಂಥವ್ರು, ಅಂಥವ್ರಿಗೆ ಅನುಕೂಲ ಆಗಿದೆ.
ಹ್ಮ್ ಹಾ ಹಾ
ಮತ್ತು ಅವರ ಕೆಲವು ಕೌಟುಂಬಿಕ ಸಮಸ್ಯೆ ಇರ್ತಾವಲ್ಲ ಸರ್, ಅದನ್ನು ನಿವಾರಣೆ ಮಾಡ್ಕೋಬೇಕು.
ಹಾ ಹಾ ಹಾ
ಮತ್ತು ಆರೋಗ್ಯ ಸಮಸ್ಯೆ ಮುಖ್ಯವಾಗಿ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ಇಟ್ಕೊಂಡು ಬಂದವ್ರಿಗೆ ಬಹಳ ಅನುಕೂಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮುಖ್ಯವಾಗಿ ಏನಪ್ಪ ಅಂತ ಅಂದರೆ ಕೆಲವರಿಗೆ ಆ ಜೀವನನೇ ಜಂಜಾಟ ಅಂತ ಆಗ್ಬಿಟ್ಟಿರುತ್ತೆ, ಜಿಗುಪ್ಸೆ.
ಸರ್ ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ. ಹಾ
ಆದರೆ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಿ ಹೋದ್ರೆ ಎಷ್ಟೋ ಅನುಕೂಲ ಆಗದೆ, ನನಗೆ ಏನೇನೋ ಆಗ್ಬಿಡ್ತಾ ಇತ್ತು, ಏನೋ ನನ್ನ ಜೀವನನೇ ಬೇಡ ಅನ್ನೋ ಮಟ್ಟಕ್ಕೆ ಆಗೋಗಿತ್ತು ನನ್ನ ಜೀವನ.
ಹಾ ಹ್ಮ್
ಆದರೆ ಇಲ್ಲಿ ಬಂದಾಗಿಂದ ನನಗೆ ಏನೋ ಒಂದು ಹೊಸ ಆಗ್ಬಿಟ್ಟು ಪ್ರತಿ ವಾರ ಬರುವಂಥ ಭಕ್ತಾದಿಗಳು ಜಾಸ್ತಿ ಇದ್ದಾರೆ.
ಹ್ಮ್ ಇಲ್ಲಿ
ಈ ಥರ ನಮಗೆ ಈ ಒಂದು ಕ್ಷೇತ್ರದ ಹಿನ್ನೆಲೆ ಇದೆ
ಇಲ್ಲಿಗೆ ನೀವು ಕಂಡಂಗೆ ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ? ಯಾವ ಈಗ ಬೆಂಗಳೂರು ಅಂತ ಹೇಳಿದ್ರೆ ನೀವು ಬೆಂಗಳೂರಿಂದ ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಸರ್. ಹ್ಮ್ ಸರ್, ಬೆಂಗಳೂರಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಮೈಸೂರಿಂದ ಭಕ್ತಾದಿಗಳು ಬರ್ತಾರೆ, ಮತ್ತೆ ರಾಮನಗರ, ಚನ್ನಪಟ್ಟಣ, ಅಂದ್ರೆ ಈ ಊರಿನಿಂದ ಕೊಟ್ಟಿರ್ತಕ್ಕಂಥ ಹೆಣ್ಮಕ್ಳು, ಆ ಹೆಣ್ಮಕ್ಳಿಂದ ಬೇರೆಯವ್ರಿಗೆಲ್ಲ ಇದರದ ಹಿನ್ನೆಲೆ ಗೊತ್ತಾಗಿದೆಯಲ್ಲ, ಎಲ್ಲರಿಗೂ ಗೊತ್ತಾಗಿ ಗೊತ್ತಾಗಿ ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ಪೂಜೆಗಳಲ್ಲಿ ಎಲ್ಲ ಈ ಒಂದು ಭಾಗಗಳಿಂದ ಬರ್ತಾರೆ.
ಹ್ಮ್ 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 ಅವ್ರು ಹೇಳಿ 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 ಹಾಂ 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 ಹ್ಮ್ ಹಾಂ ಸರಿ, ಧನ್ಯವಾದಗಳು.
ನಮಸ್ತೆ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸ್ವಾಮಿ, ನಾಗರಾಜ್ ಅಂತ.
ನೀವು ಇದೇ ಊರವರಾ?
ನಾವು ಇದೇ ಗ್ರಾಮಸ್ಥರ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವನು.
ಹಾಂ
ಮತ್ತು ಈ ಊರಿನ ಗ್ರಾಮದ ನಲವತ್ತು ವರ್ಷದಿಂದ ನಾವು ಈ ಊರಿನ ಮುಖ ಮುಖ್ಯಸ್ಥರಾಗಿ ನಾವು ಐದು ಜನ ನಾವು ಈ ದೇವಸ್ಥಾನದ ಆಡಳಿತವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ
ಮತ್ತು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದೇವಸ್ಥಾನ ಇವಾಗ ಜೀರ್ಣೋದ್ಧಾರ ಮಾಡಬೇಕು.
ಹ್ಞೂ
ಜೀರ್ಣೋದ್ಧಾರ ಮಾಡಬೇಕು ಅಂತಂದರೆ ಕಲ್ಲಿನಲ್ಲೆಲ್ಲ ಕರಳ ಮಾಡಿ ಎಲ್ಲ ವಸ್ತು ಒಂದು ಮಾದರಿಯ ದೇವಸ್ಥಾನ ಮಾಡಬೇಕು ಅಂತ ಅನ್ನೋ ಒಂದು ಒಂದು ಮನೋಭಾವ ನಮ್ಮಲ್ಲಿ ಗ್ರಾಮಸ್ಥರಿಗೆ ಬಂದಿದೆ.
ಹ್ಞೂ
ಮತ್ತು ಇದಕ್ಕೆ ನಮಗೆಲ್ಲ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಮ್ ಎಲ್ ಸಿ ಸಾಹೇಬರು, ಅವರು ಮುಖ್ಯವಾಗಿ ಅವರು ನಮ್ಮ ಈ ಗ್ರಾಮದಲ್ಲಿ ಹುಟ್ಟಿ ಹೊರಗಡೆ ಇರ್ಬೋದು, ಆದರೆ ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಮನುಷ್ಯ ಈ ದೇವಸ್ಥಾನ ಏನಾದ್ರು ಒಂದು ಜೀರ್ಣೋದ್ಧಾರ ಮಾಡಿ ಒಂದು ಉತ್ತಮವಾದ ದೇವಸ್ಥಾನ ಕರಣ ಮಾಡಬೇಕು ಅಂತ ಅನ್ನೋ ಒಂದು ಅಭಿಪ್ರಾಯದಿಂದ ಇವಾಗ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಈ ದೇವಸ್ಥಾನದ
ಹ್ಞೂ ಹ್ಞೂ
ಗುದ್ದಲಿ ಪೂಜೆ.
ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಆ ಗುದ್ಲಿ ಪೂಜೆ ಮಾಡ್ತಾ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಮ್ ಎಲ್ ಸಿ ಸಾಹೇಬರು ನಾವೆಲ್ಲ ಮಠ ಸ್ವಾಮಿಗಳೆಲ್ಲ ಬರ್ತಾರೆ. ಮತ್ತು ಈ ದೇವಸ್ಥಾನದ ಜೀರ್ಣೋದ್ಧಾರ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲ ಶಿಥಿಲವಾಗ್ಬಿಟ್ಟಿದೆ.
ಹ್ಞೂ
ಚೆನ್ನಾಗೈತೆ ದೇವಸ್ಥಾನ, ಚ ಚೆನ್ನಾಗಿದ್ರು ಶಿಥಿಲವಾಗಿಬಿಡ್ತಾ ಇದೆ.
ಹ್ಞೂ
ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ಹ್ಞೂ
ನಾವು ಯಾಕೆ ಇಲ್ಲಿ ಮಾಡಬಾರ್ದು?
ಹ್ಞೂ
ನಮ್ಮ ದೇವಸ್ಥಾನ ಈ ಗ್ರಾಮದಲ್ಲಿ ಎಲ್ಲ ಉತ್ತಮವಾದ ಜನ ಇದ್ದಾರೆ. ಮತ್ತು ಈ ತಾಯಿ ಆಶೀರ್ವಾದದಿಂದ ಎಲ್ಲ ಜನ ಚೆನ್ನಾಗಿದ್ದಾರೆ. ಉತ್ತಮ ಫೈನಾನ್ಷಿಯಲಿ ಉತ್ತಮವಾದ ರೀತಿಯಲ್ಲಿ ಜನ ಅವರೇ, ಮತ್ತು ಉತ್ತಮವಾದ ರೀತಿಯಲ್ಲಿ ಈ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಈ ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಮತ್ತು ಈ ಗ್ರಾಮ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಈ ಗ್ರಾಮದಿಂದ ಈ ಟೌನಿನ ಪ್ರಥಮ ಪ್ರಜೆಯಾಗಿ ಆಯ್ಕೆಯಾಗಿ ಎಂ ಲಿಂಗೇಗೌಡರು.
ಹ್ಮ್ ಹ್ಮ್ ಹ್ಮ್
ನಂತರ ಐವತ್ತಾರರಲ್ಲಿ ಇದೇ ಗ್ರಾಮದಿಂದ ಎಮ್ ಎಲ್ ಎ ಆದರು.
ಹ್ಮ್
ವಿಧಾನ ವಿಧಾನಸಭೆಗೆ ಆಯ್ಕೆಯಾಗಿ ಇಲ್ಲಿಂದ ಹೋಗಿ ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಈ ಗ್ರಾಮದಲ್ಲೇ ಜನಿಸಿರ್ತಕ್ಕಂಥ ನಮ್ಮ ಡಿ ಕೆ ಸಾಹೇಬರು ಸುಮಾರು ಎಂಬತ್ತ್ಮೂರರಿಂದ ಸತತವಾಗಿ ಅವರು ಆಯ್ಕೆಯಾಗಿ ಬರ್ತಾ ಇದ್ದಾರೆ.
ಹ್ಮ್
ಈ ಆಯ್ಕೆಯಾಗಿ ಬರ್ತಾ ಈ ತಾಯಿ ಆಶೀರ್ವಾದ ಅವ್ರ ಮೇಲದೆ ಅಂತ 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 ನಾವು ಅವರು ಭಾವನೆ ಮಾಡ್ಕೊಂಡಿದ್ದೀವಿ.
ಹ್ಮ್
ಮತ್ತು ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಸಾಹೇಬರು ನಾಲ್ಕು ಟರ್ಮು ಎಮ್ ಎಲ್ ಸಿ ಸಾಹೇಬರಾಗಿದೆ, ಎಮ್ ಎಲ್ ಸಿ ಆಗಿದ್ದಾರೆ.
ಹ್ಮ್
ಅದೇ ರೀತಿ
ಹ್ಮ್
ಸುರೇಶ್
ಸೂರ್ಯ ಅವರು, ಡಿ ಕೆ ಸೂರ್ಯ ಸುರೇಶ್ ಅವರು ಅವರು ಎಂ ಪಿ ಆಗಿ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉತ್ತಮವಾದ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ಗ್ರಾಮ ಗ್ರಾಮ ದೇವತೆ ಎಲ್ಲರೂ ಒಂದು ಉತ್ತಮವಾದ ರೀತಿಯಲ್ಲಿ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಹ್ಮ್ ಹ್ಮ್
ಆ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಎಲ್ಲ ಎಲ್ಲ ನಮ್ಮ ಹೆಣ್ಮಕ್ಳು ಹೊರಗಡೆ ಹೋಗಿರ್ತಕ್ಕಂಥ ಮಕ್ಕಳುಗಳು ಎಲ್ಲ ಚೆನ್ನಾಗಿದ್ದಾರೆ ಈ ತಾಯಿ ಆಶೀರ್ವಾದ.
ಹ್ಮ್
ಯಾಕೆಂದರೆ ಇದು ಪೂರ್ವದಿಂದ ಬ್ರಾಹ್ಮಣರು ಮಾಡಿರ್ತಕ್ಕಂಥ ಇದು ಅಗ್ರಹಾರ ಅಂತ, ಇದು ಬ್ರಾಹ್ಮಣರು ಇರ್ತಕ್ಕಂಥ ಜಾಗ ಇದು.
ಹಾ ಹ್ಮ್
ಈ ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಾಲಯ ಇದು. ಅದರಿಂದ ಇಲ್ಲಿ ನಾವು ಯಾವುದೇ ಅಂಟುಮುಂಟು ಮಾಡೋಕ್ಕೆ ಹೋಗಲ್ಲ. ನಾವು ಹದಿನೈದು ದಿವಸ ಹದಿನೈದು ದಿವಸ ನಾವು ಈ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತಕ್ಕಂಥ
ಹ್ಮ್
ಭಾರಿ ಅದ್ಧೂರಿಯಾಗಿ ಹಬ್ಬ ಮಾಡ್ತಾರೆ.
ಸಂದರ್ಭದಲ್ಲಿ ಅದ್ಧೂರಿಯಾಗಿ ಹಬ್ಬ ಮಾಡ್ತೀವಿ. ಅದ್ಧೂರಿಯಾಗಿ ಹಬ್ಬ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹದಿನೈದು ದಿವಸ ನಾವು ಇಲ್ಲಿ ಯಾವುದು ಮಾಂಸ ಮಡ್ಡಿ ಯಾವುದು ಯಾವುದು ಯೂಸ್ ಮಾಡಲ್ಲ.
ಹ್ಮ್ ಇಡೀ ಊರೇ
ಪ್ರತಿಯೊಬ್ಬರೂ ಅಷ್ಟೇ, ಪ್ರತಿ ಇಡೀ ಊರೇನೇನೆ
ಇಡೀ ಊರೇ
ಹಾ
ಹದಿನೈದು ದಿವಸ ನಾವು ಯಾವುದು ಅದನ್ನು ಮಾಡೋಕ್ಕೆ ಹೋಗಲ್ಲ. ಉತ್ತಮವಾದ ರೀತಿಯಲ್ಲಿ ಒಳ್ಳೆಯ ವಿಜೃಂಭಣೆಯಿಂದ ನಾವು ಈ ದೇವಸ್ಥಾನ
ಹ್ಮ್
ತಾಯಿ ಹಬ್ಬ,
ಕಾರ್ಯಕ್ರಮ ನಡೀತದೆ.
ಹ್ಮ್
ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಜನ ಸೇರ್ತದೆ ಇಲ್ಲಿ.
ಹ್ಮ್
ಮೂರು ಸಾವಿರ ಜನ ಗಂಟೆ ಸೇ ಹೊರಗಡೆಯವರಿಂದನೇ ಬರ್ತಾರೆ. ಸಿಡಿ ದಿವಸ ಉತ್ತಮವಾದ ರೀತಿಯಲ್ಲಿ ಸಿಡಿ ಆಗ್ತದೆ, ಕೊಂಡ ನಡೀತದೆ. ಮೊದಲನೇ ದಿವಸ ಜಾತ್ರೆ ಆಗುತ್ತೆ, ತೇರು ಆಗ್ತದೆ,
ಜಾತ್ರೆ ಆಗುತ್ತೆ,
ಹ್ಮ್
ಮತ್ತು ಸಾಯಂಕಾಲದಲ್ಲಿ
ರಸಮಂಜರಿ ಕಾರ್ಯಕ್ರಮ,
ಪಲ್ಲಕ್ಕಿ ಆಗುತ್ತೆ.
ಹ್ಮ್
ಮತ್ತು ಈ ತಾಯಿಗೆ ಈ ಊರು ಗ್ರಾಮದಿಂದ ಕೊಡ್ತಕ್ಕಂಥ ದುಡ್ಡು,
ರಸಮಂಜರಿ
ಹ್ಮ್
ನಾವು ವಸೂಲಿ ಮಾಡ್ತಕ್ಕಂಥ ದುಡ್ಡು ಏನೂ ಆಗಲ್ಲ, ತಮಟೆಯವ್ರಿಗೆ ಆಗ್ತದೆ ಅಷ್ಟೆ.
ಹ್ಮ್
ಎಲ್ಲ ಭಕ್ತಾದಿಗಳೇ ಭಕ್ತಾದಿಗಳನ್ನೇ ಮಾಡ್ತಕ್ಕಂಥ ನಡ್ಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಈ ತಾಯಿ ಈ ತಾಯಿಗೆ ಮಾಡ್ತಾರೆ.
ಹಾ ಹಾ
ಈ ತಾಯಿಯಿಂದ ಅವ್ರಿಗೂ ಒಳ್ಳೇದಾಗದೆ. ಆ ಒಳ್ಳೇದಾಗಿರ್ತಕ್ಕಂಥ ಜನಗಳು ಇಲ್ಲಿ ತಾಯಿ ಸೇವೆ ಮಾಡ್ತಕ್ಕಂಥ ಕಾ ಇದನ್ನ ಪ್ರವೃತ್ತಿ ಬೆಳೆಸ್ಕೊಂಡ್
ಹ್ಮ್
ಬೆಳೆಸ್ಕೊಂಡ್ ಬಂದಿದ್ದಾರೆ.
ಬಂದ್ಬಿಟ್ಟಿದ್ದಾರೆ ಬಂದಿದ್ದಾರೆ.
ಅಂದ್ರೆ ಯಾವ್ದು ಇಲ್ಲಿ ಫಿಲಮ್ ಏನೋ ಶೂಟ್ ಮಾಡಿದ್ರಂತ ಇಲ್ಲಿ?
ಓ, ಸುಮಾರು ಫಿಲಮ್
ಹೌದು ಹೌದು. ಇದು ದಮ್ಮು ಅಂತ ಒಂದು ತಿರ್ಗಾ ಅಲ್ಲಿಂದ ಬಂದರೆ ಹಾಂ ಹೌದು ಹೌದೌದು.
ಹಾ ಹಾ ಯಾಕೆ ಬರ್ಬೇಕಾದ್ರೆ ಊರಲ್ಲಿ ಹೇಳಿದ್ರು ಇಲ್ಲಿ ಸರ್ ಅದು ಒಳ್ಳೆ ಪ್ಲೇಸ್ ನೋಡಿ, ಒಂದು ಸಾಂಗ್ ದನಕಾಯನ್ನು ಕೂಡ ಸಾಂಗ್ ಮಾಡಿದ್ರೆ ದೇವಸ್ಥಾನ ಅಂತೇಳಿ. ಆಮೇಲೆ ಇನ್ನೊಂದು ಈ ವಿಷಯದಲ್ಲಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ? ಹ್ಮ್
ಪ್ರತಿಯೊಬ್ಬ
ಪ್ರತಿಯೊಂದು ಹೆಣ್ಮಕ್ಳು ನಾನು ಈ ಕರ ಮಡ್ಲು ಕಟ್ತಾರೆ, ಮಡ್ಲಕ್ಕಿ ಕಟ್ತಾರೆ.
ಹ್ಮ್
ಮಡ್ಲಕ್ಕಿ ಕಟ್ಟು ಆ ತಾಯಿ ಆಶೀರ್ವಾದ ಪಡ್ಕೊಂಡು ಮನೆಗೆ ಹೋಗ್ತಾರೆ.
ಹಾ ಹಾ
ಎಲ್ಲ ಸ್ನಾನ ಮಾಡಿಕೊಂಡು ಆ ಟೈ ಆವತ್ತು ನೈಟು ಯಾರೂ ಊಟ ತಿಂಡಿ ಯಾರೂ ಊಟ ಮಾಡಲ್ಲ.
ಹ್ಮ್
ಎಲ್ಲ ಉಪವಾಸದಲ್ಲೇ ಇರ್ತಾರೆ.
ಉಪವಾಸದಲ್ಲೇ ಬಂದು ಈ ಕೊಂಡ ಮುಗಿಸ್ಕೊಂಡು ಹೋಗಿ ಅವರು ಊಟ ಏನೈತೆ ಪ್ರಸಾದ ತಿನ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ ಈ ತಾಯಿ ಇದರಲ್ಲಿ.
ಹ್ಮ್ ಹ್ಮ್
ಹದಿನೈದು ದಿವಸ ಇಲ್ಲಿ ನಾವು ಯಾವುದು ಮಾಡೋದಿಲ್ಲ, ಹಾಂ ಮಾಡೋದಿಲ್ಲ ನಾವು.
ಹಾಂ
ಎಲ್ಲ ಕಡೆನೂ ಮಾಡ್ತಾರೆ.
ಹಾಂ
ವಿಶೇಷವಾಗಿ ಇಲ್ಲಿ ಬ್ರಾಹ್ಮಣರು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಯಾ ಮಾಡ್ತಾ ಇದ್ರೇನೋ, ಬ್ರಾಹ್ಮಣರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಈ ದೇವ ದೇವಸ್ಥಾನದಲ್ಲಿ ಯಾವುದು ಯಾವ ಕಾರ್ಯಕ್ರಮ ಯಾವುದೂ ಇಲ್ಲ.
ಯಾವುದೂ ಇಲ್ಲ ಇಲ್ಲ.
ಇದು ಬ್ರಾಹ್ಮಣರು ಪ್ರತಿಷ್ಠಾಪನೆ ಮಾಡಿರುವಂಥದ್ದಾ?
ಹೌದು,
ಹೌದು
ಇದು ಎಷ್ಟು ವರ್ಷದ ಪುರಾತನ ಇರ್ಬೋದು ನಿಮ್ಮ ಪ್ರಕಾರ?
ಸರ್, ಇದು ಸುಮಾರು ವರ್ಷ ಆಗಿದೆ ಸರ್.
ಇದು ಸುಮಾರು ವರ್ಷ ಆಗೈತ್ರೆ ಇದು
ಹ್ಮ್
ಇದು ಎಂಟುನೂರು ವರ್ಷದ ಇತಿಹಾಸ ಸರ್ ಇದು
ಈ ಇತಿಹಾಸ. ಆದ್ರೆ
ನಮ್ಮ
ದೇವಸ್ಥಾನ.
ಅದು ಈಶ್ವರನ ದೇವಸ್ಥಾನ ಎಂಟುನೂರು ವರ್ಷದ ಇತಿಹಾಸ.
ದೇವಸ್ಥಾನ ಎಂಟ್ನೂರು ವರ್ಷ ಅದರದ್ದು ಮೂಲ ಸರಿ, ಅದರಿಂದಲೇ ಇದು ಆಕ್ಚುಲಿ
ಹಾಂ
ಎಂಟುನೂರು ವರ್ಷದ ಹಿಂದೆ ಅದು ಈಶ್ವರನ ದೇವಸ್ಥಾನ ಚೋಳರ ಕಾಲದಲ್ಲಿ ಕಟ್ಟಿರೋದು.
ಅಷ್ಟು ಹಿನ್ನೆಲೆ ಇದೆ.
ಹಾಂ
ಆನಂತರ ಇಲ್ಲಿ
ಅದಾದ್ಮೇಲೆ ಇಲ್ಲಿ ಊರು ಜನ ನಮ್ಮ ಇದು ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಹಂಚಿನ ಮನೆ ಕಟ್ಟಿ ಇದು ಮಾಡ್ಕೊಂಡಿದ್ರು.
ಹ್ಮ್
ಈಗ ಬರ್ತಾ ಬರ್ತಾ ಕಾಲ ಮುಂದುವರೆದಂಗೆ ಇದಕ್ಕೆ ಮೋಲ್ಡ್ ಹಾಕಿ ದೇವಸ್ಥಾನಕ್ಕೆ ಗೋಪುರ ಇದು ಮಾಡಿ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿ ಕಾಂಪೌಂಡ್ ಕಟ್ಟಿ ಎಲ್ಲ ಮಾಡಿ ಇದು ಮಾಡಿದ್ದಾರೆ.
ಹ್ಮ್.
ಈಗ ನಾವು ಅದನ್ನ ಜೀರ್ಣೋದ್ಧಾರ ಮಾಡೋಣ, ಅವೆಲ್ಲ ಹೊಸದಾಗಿ ದೇವಸ್ಥಾನ ಮಾಡೋಣ ಅಂತೇಳಿ ಈಗ ಮನಸ್ಸು ಮಾಡಿ ಈಗ ಇಪ್ಪತ್ತೆಂಟನೇ ತಾರೀಕು ಇದಕ್ಕೆ ಗಜ ಪೂಜೆ ಇಟ್ಕೊಂಡು.
ಪೂಜೆ ಇಟ್ಕೊಂಡಿದ್ದೀವಿ.